ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ಉದ್ದೇಶಿತ ವಾಣಿಜ್ಯ ಬಂದರು ಯೋಜನೆಯನ್ನ ವಿರೋಧಿಸಿ ಕಳೆದೊಂದು ವರ್ಷದಿಂದ ಆಗಾಗ ನಡೆಯುತ್ತಿದ್ದ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಹಾಡಲು ಈಗ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಚಾಲನೆ ನೀಡಲಾಯಿತು.
ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ಉದ್ದೇಶಿತ ವಾಣಿಜ್ಯ ಬಂದರು ಯೋಜನೆ ಮೀನುಗಾರರ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಈ ನಡುವೆಯೂ ಯೋಜನೆಯ ಸಿದ್ಧತೆಗಳು ನಡೆದಾಗಲೆಲ್ಲ ಮೀನುಗಾರರು ಹಠಾತ್ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತದ ಗಮನ ಸೆಳೆಯುವ ಕಾರ್ಯವಾಗಿದೆ. ಆದರೂ ಬಂದರು ಯೋಜನೆಯ ಕಾರ್ಯಗಳು ಸದ್ದಿಲ್ಲದೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಮೀನುಗಾರರು ಸಾಮೂಹಿಕ ನಾಯಕತ್ವದ ಹೋರಾಟ ನಡೆಸಲು ಸಿದ್ಧರಾಗಿದ್ದಾರೆ. ಮೊದಲ ಹಂತವಾಗಿ ನವೆಂಬರ್ ಹನ್ನೆರಡರಿಂದ ನವೆಂಬರ್ ಇಪ್ಪತ್ತೈದರವರೆಗೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲು ತೀರ್ಮಾನಿಸಿ ಬುಧವಾರ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದ ಆವರಣದಲ್ಲಿ ಧರಣಿ ಸತ್ಯಾಗ್ರಹಕ್ಕೆ ಚಾಲನೆ ನೀಡಲಾಯಿತು. ಕೇಣಿ ವಾಣಿಜ್ಯ ಬಂದರು ಯೋಜನೆಯ ಅಣುಕು ಶವಯಾತ್ರೆಯೊಂದಿಗೆ ಆರಂಭವಾದ ಮೆರವಣಿಗೆಯಲ್ಲಿ ಯೋಜನೆಯ ವಿರುದ್ಧ ಫಲಕಗಳನ್ನು ಪ್ರದರ್ಶಿಸಲಾಯಿತು. ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯಕ್ಕೆ ಆಗಮಿಸಿದ ಪ್ರತಿಭಟನಾಕಾರರು ಯೋಜನೆ ವಿರೋಧಿಸಿ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಪ್ರತ್ಯೇಕ ಪ್ರತ್ಯೇಕ ಮನವಿ ಸಲ್ಲಿಸಿದರು. ಕೃಷಿ, ಮೀನುಗಾರಿಕೆ ಮತ್ತು ಸ್ಥಳೀಯರ ಆರೋಗ್ಯ, ಜನಜೀವನದ ಮೇಲೆ ಪರಿಣಾಮ ಬೀರುವ ಖಾಸಗಿ ವಾಣಿಜ್ಯ ಬಂದರು ಯೋಜನೆಯನ್ನು ಸಹಸ್ರಾರು ಜನರ ವಿರೋಧದ ನಡುವೆಯೂ ಅನುಷ್ಠಾನಕ್ಕೆ ಹೊರಟಿರುವುದು ಜನವಿರೋಧಿ ಕ್ರಮವಾಗಿದ್ದು, ಯೋಜನೆಯನ್ನು ಕೈಬಿಟ್ಟು ಜನಸಾಮಾನ್ಯರನ್ನ ರಕ್ಷಿಸುವಂತೆ ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಕರಾವಳಿಯ ಧಾರಣಾ ಸಾಮರ್ಥ್ಯ ಮೀರಿ ಹೇರಲಾಗುತ್ತಿರುವ ವಾಣಿಜ್ಯ ಬಂದರು ಯೋಜನೆಯಿಂದ ಜನಜೀವನ, ಅರಣ್ಯ ಸಂಪತ್ತು, ಪರಿಸರ, ನದಿ, ಸಮುದ್ರ ಎಲ್ಲವೂ ಕಲುಷಿತಗೊಳ್ಳಲಿದೆ. ಸರ್ಕಾರ ಯೋಜನೆಯನ್ನು ಕೈಬಿಡದಿದ್ದರೆ ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳುವುದಾಗಿ ಮುಖ್ಯಮಂತ್ರಿಗಳಿಗೆ ನೀಡಿರುವ ಮನವಿಯಲ್ಲಿ ಎಚ್ಚರಿಸಲಾಗಿದೆ. ಈ ಸಂದರ್ಭದಲ್ಲಿ ನಾಟಿ ವೈದ್ಯ ಹನುಮಂತಗೌಡ ಮಾತನಾಡಿ, ಪ್ರಕೃತಿ ಮತ್ತು ಜನಜೀವನಕ್ಕೆ ಮಾರಕವಾಗುವಂತಹ ಯೋಜನೆಯನ್ನು ಕೈಬಿಡುವಂತೆ ಆಗ್ರಹಿಸಿದರು.
ಬಾಧಿತರಾಗಿ ಮುಂದೊಂದು ದಿವಸ ನಾವೆಲ್ಲ ಕ್ಯಾನ್ಸರ್ ಕಾರಕ ಮಾಯಿಲೆ ಮಾರಕ ಕಾಯಿಲೆಗಳಿಗೆ ತುತ್ತಾಗುತ್ತೇವೆ. ಅಂಕೋಲಾದ ಪ್ರಜ್ಞಾವಂತ ನಾಗರಿಕರೇ, ಇದು ಕೇವಲ ಒಂದೇ ಸಮುದಾಯದ ಹೋರಾಟವಲ್ಲ, ಸರ್ವ ನಾಗರಿಕರ, ಸರ್ವ ಸಮಾಜದ.
ಈ ದಿನಕ್ಕೆ ಈ ದಿನದಂದು
ಯಾವುದೇ ರೀತಿಯಾದ ರಿಪ್ಲೈ ಬಂದಿಲ್ಲ. ಈಗ ಅದು ಇದು ಕೊನೆ ಮನವಿಯಾಗಿರ್ಬೇಕು. ಇಲ್ಲಿಗೆ ಈ ಮ- ಬಂದರು ಕೈ ಬಿಡುವಂತ ಒಂದು ಪರಿಸ್ಥಿತಿ ಆಗಬೇಕು. ತಮ್ಮಿಂದನೇ ಇದು ಒಂದು ಸಹಕಾರ ನೀಡಬೇಕಂತ ಎಲ್ಲರ ಪರವಾಗಿ ಮನವಿ.
ಬೆಳೆ ಮೀನನ್ನ ತಂದ್ಕೊಡುವಂತ ಸಂದರ್ಭದಲ್ಲೂ ಕೂಡ ಬಹಳ ಕಷ್ಟಪಟ್ಟು ಒಂದು ಮನೆಯಲ್ಲಿ ದುಡ್ಕೊಳ್ಳುವಂತ, ಬೆಳೆ ದುಡ್ಕೊಳ್ಳುವಂತ ಸಂದರ್ಭದಲ್ಲೂ ಕೂಡ ಅವ್ರ ಕೆಲಸ ಬಿಟ್ಟು ಈ ಕಡೆ ಬಂದಿದ್ದಾರೆ. ಬಹಳ ನೋವಿನ ಸಂಗತಿ. ಇದಕ್ಕೆ ತಾವು ಈ ಒಂದು ಗಮನಿಸಿ, ಇವೆಲ್ಲ ಗಮನಿಸಿ ಇದೊಂದು ಬಂದರನ್ನ ನಿಲ್ಲಿಸ್ಬೇಕಂತ ನಾನು.
ಕಡಲ ವಿಜ್ಞಾನಿ ವಿಎನ್ ನಾಯಕ್ ಅವರು ಯೋಜನೆಯ ದುಷ್ಪರಿಣಾಮಗಳನ್ನು ತಿಳಿಸಿದರು. ಸಂಜೀವ್ ಬಲೆಗಾರ್ ಮನವಿ ಓದಿದರು. ಕೇಣಿ ವಾಣಿಜ್ಯ ಬಂದರು ಯೋಜನೆಯಿಂದ ಕೇವಲ ಕೇಣಿ ಸುತ್ತಮುತ್ತ ಮಾತ್ರವಲ್ಲದೆ ತಾಲೂಕಿನ ಸುಮಾರು ನೂರ ಮೂರು ಹಳ್ಳಿಗಳ ಮೇಲೆ ದುಷ್ಪರಿಣಾಮ ಆಗಲಿದ್ದು, ಜನರು ಯೋಜನೆಯನ್ನ ವಿರೋಧಿಸುವಂತೆ ಧರಣಿ ನಿರತರು ಆಗ್ರಹಿಸಿದರು. ಸಂಜೆ ಐದು ಗಂಟೆಯವರೆಗೆ ಧರಣಿ ನಡೆಸಿದ ನೂರಾರು ಜನರು, ಬೇರೆ ಬೇರೆ ಗ್ರಾಮಸ್ಥರು ಬಂದರು ಯೋಜನೆ ವಿರೋಧಿಸಿ ಘೋಷಣೆ ಕೂಗಿದರು. ನವೆಂಬರ್ ಹದಿಮೂರರಂದು ಶೇಡಿಕುಳಿ, ಹದಿನಾಲ್ಕರಂದು ಹಾರವಾಡ, ಗಾಬಿತವಾಡ ಭಾಗದ ಜನರು, ಹೀಗೆ ದಿನಂಪ್ರತಿ ಬೇರೆ ಬೇರೆ ಗ್ರಾಮಸ್ಥರು ಧರಣಿ ಕುಳಿತುಕೊಳ್ಳಲಿದ್ದಾರೆ. ನವೆಂಬರ್ ಇಪ್ಪತ್ತೈದರವರೆಗೆ ಧರಣಿ ಮುಂದುವರಿಯಲಿದ್ದು, ಅಷ್ಟರೊಳಗೆ ಸಂಬಂಧಿತ ಇಲಾಖೆಗಳ ಹಿರಿಯ ಅಧಿಕಾರಿಗಳು, ವಿವಿಧ ಜನಪ್ರತಿನಿಧಿಗಳು ಪ್ರತಿಭಟನಾ ನಿರತರನ್ನು ಸಮಾಲೋಚನೆ ನಡೆಸದಿದ್ದರೆ ಮುಂದಿನ ಹಂತಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ತಡೆ, ಜನಪ್ರತಿನಿಧಿಗಳ ಸಭೆ ನಡೆಯುವ ಸ್ಥಳದಲ್ಲಿ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ, ವಿವಿಧ ಕಚೇರಿಗಳ ಮುತ್ತಿಗೆ, ತಾಲೂಕು ಕೇಂದ್ರದಿಂದ ಜಿಲ್ಲಾ ಕೇಂದ್ರಕ್ಕೆ ಪಾದಯಾತ್ರೆ, ಬಹಿರಂಗ ಸಾರ್ವಜನಿಕ ಸಭೆ ಮತ್ತಿತರ ರೀತಿಯ ಉಗ್ರ ಹೋರಾಟ ಹಮ್ಮಿಕೊಳ್ಳುವುದಾಗಿ ತಿಳಿಸಿರುವ ಹೋರಾಟಗಾರರು, ವಿವಿಧ ಸಮಾಜ ಹಾಗೂ ಊರುಗಳ ಸಾವಿರಾರು ಜನ ಸೇರಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳುವ ಮತ್ತು ಆ ವೇಳೆ ಯಾವುದೇ ಹಾನಿ ನಷ್ಟ ಆದರೆ ಸಂಬಂಧಿತ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳೇ ಹೊಣೆಗಾರರಾಗಬೇಕೆಂದು ಎಚ್ಚರಿಸಿದರು.
ಕಬ್ಬಿಣದ ಅದಿರು, ಆಮೇಲೆ ಕಲ್ಲಿದ್ದಲು, ಹಾಗೇನೆ ಆಯಿಲ್ಸು, ಬೇರೆ ಬೇರೆ ವಿಟಮಿನ್ನು ಇತ್ಯಾದಿಗಳು ಎಲ್ಲ ಕಡೆ ಉಪಯೋಗಿಸ್ತಾರೆ. ಒಂದೇ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಬಂದರುಗಳು ಬೇಕೆ? ಯಾಕೆ ಸಮಗ್ರವಾಗಿ ಚರ್ಚೆ ಮಾಡಿ ಪರಿಸ್ಥಿತಿಯನ್ನ ಅರಿತು ಕರಾವಳಿ ತೀರವನ್ನ ನಮ್ಮ ಜಿಲ್ಲೆಯಿಂದ ಯಾಕೆ ಕಸ್ಕೋತಾ ಇದ್ದಾರೆ? ಬಹುಶಃ ಪರಶುರಾಮ ಸೃಷ್ಟಿ ಅಂತ ಹೇಳಿದವಾಗ ಪರಶುರಾಮ ಕೊಂಕಣದ ಪ್ರದೇಶದ ಜನರಿಗೆ ಜಾಗ ಇಲ್ಲ ಅಂತ ಹೇಳ್ಕೊಂಡು ಕರಾವಳಿ ತೀರ ನಿರ್ಮಿಸಿ ಮಾಡಿದ್ದ ನಿರ್ಮಿಸಿಕೊಟ್ಟಿದ್ದ ಅನ್ನೋದು ನಮ್ಮ ಉಲ್ಲೇಖದಲ್ಲಿ ಬರ್ತದೆ. ಪರಶುರಾಮ ನಮಗೆ ಕೊಟ್ಟ ಜಾಗವನ್ನ ಹೊರ ರಾಜ್ಯದವರು ಬಂದು ಕಸ್ಕೊಳ್ತಾ ಇದ್ದಾರೆ, ಇದು ಸರಿನಾ?
ಸರ್ಕಾರದ ಅನೇಕ ಅಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡಿದವಾಗ ವಿವಿಧ ರೀತಿಯಲ್ಲಿ ಆ, ಅವರಿಂದ ಅಭಿಪ್ರಾಯ ಬಂತು. ಅತಿ ಬಡವರಿಗೆ, ಅತಿ ಹಿಂದುಳಿದವರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ, ಎಲ್ಲಾ ಬಂದರು ಯೋಜನೆ, ಕಾರವಾರ ಬಂದರು ಯೋಜನೆ ಇರ್ಬೋದು ಅಥವಾ ಕೇಣಿ ಬಂದರು ಯೋಜನೆ ಇರ್ಬೋದು ಅಥವಾ ಹೊಂದರು ಹೊನ್ನಾವರ ಬಂದರು ಯೋಜನೆ ಇರ್ಬೋದು, ಎಲ್ಲೂ ಮೀನುಗಾರರ ಅಸಹಾಯಕತೆಯನ್ನ ಪ್ರಸ್ತಾಪಿಸಿರುವುದೇ ಇಲ್ಲ. ಅವರಿಗೆ ಆಗುವ ಹಾನಿ ಏನು, ಅದನ್ನು ಯಾವ ರೀತಿ ತುಂಬಿಕೊಡ್ತೇವೆ ಅನ್ನೋದನ್ನ ಎಲ್ಲೂ ತೋರಿಸೋದು. ಹೀಗೆ ಅನೇಕ ವಿಷಯಗಳಿವೆ. ಈ ಎಲ್ಲ ವಿಷಯಗಳನ್ನ ಚರ್ಚೆ ಆಗ್ಬೇಕಾಗಿದ್ರೆ ಸರ್ಕಾರ ನಮ್ಮ ಪ್ರದೇಶದ ಜನರೊಟ್ಟಿಗೆ ಚರ್ಚೆಗೆ ಬರಬೇಕು. ನಾವೆಲ್ಲರೂ.
Canara plus news, Ankola.